ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಇವತ್ತು ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತಾ ಇರೋದು. ಇವತ್ತು ವಿಡಿಯೋದಲ್ಲಿ ದೋಟಿಯ ಸಹಾಯದಿಂದ ಅಡಿಕೆ ಕೊಯ್ಲನ್ನ ಯಾವ ತರ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಹಾಗೇನೆ ದೋಟಿಯ ಸಹಾಯದಿಂದ ಕೊಯ್ಲು ಮಾಡುವಾಗ ಯಾವ ತರ ಕತ್ತಿಯನ್ನ ಬಳಸಬೇಕು, ಹಾಗೇನೆ ದೋಟಿಗೆ ಯಾವ ತರ ಕತ್ತಿಯನ್ನ ಕಟ್ಟೋದು, ಪ್ರತಿಯೊಂದನ್ನು ಕೂಡ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಮೆನ್ಷನ್ ಮಾಡ್ತಾ ಇದ್ದೀನಿ. ನಮ್ಮ ಚಾನೆಲ್ ನ ಮೊದಲನೇದಾಗಿ ನೋಡ್ತಾ ಇದ್ರೆ ತಪ್ಪದೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಕೂಡ ಮರಿಬೇಡಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ನಾನಿವಾಗ ಇಲ್ಲಿ ಅಡಿಕೆ ಕೊಯ್ಲು ಮಾಡೋದಕ್ಕೆ ಯೂಸ್ ಮಾಡ್ತಾ ಇರೋ ದೋಟಿ ಬಂದ್ಬಿಟ್ಟು ಹೈಟೆಕ್ ದೋಟಿ. ಸೊ ಇದು ಬ್ಲೂ ಕಲರ್ ಇಲ್ಲ ಅಂತ ನಿಮ್ಗೆ ಅನಿಸ್ತಾ ಇರ್ಬೋದು. ನಾವು ಸೆವೆಂಟಿ ಫೀಟ್ ನ ದೋಟಿಯನ್ನ ಪರ್ಚೇಸ್ ಮಾಡಿರೋದು. ಅದರಲ್ಲಿ ಹೊರಗಡೆ ಒಂದು ಲೇಯರ್ ಇರುತ್ತಲ್ವಾ, ಅಂದ್ರೆ ಒಂದು ಲೆಂತ್ ಅದನ್ನ ತೆಗೆದಿಟ್ಟಿದ್ದೀನಿ. ಅಂದ್ರೆ ಅಗತ್ಯ ಬೀಳಲ್ಲ, ಸಿಕ್ಸ್ಟಿ ಫೀಟ್ ನ ದೋಟಿನೇ ಸಾಕಾಗುತ್ತೆ. ಅದಕ್ಕೋಸ್ಕರ ಇನ್ನೇನು ಕೆಲವೊಂದು ಮರಗಳಿಂದ ಕೊಯ್ಲು ಮಾಡೋದಕ್ಕೆ ಬೇಕಾಗ್ಬೋದು ಏನೋ ಗೊತ್ತಿಲ್ಲ. ಯಾಕಂದ್ರೆ ಕಳೆದ ವರ್ಷ ಕಂಪ್ಲೀಟ್ ಆಗಿ ನಾವೇ ಕೊಯ್ಲು ಮಾಡಿರೋದಲ್ಲ, ಟೀಮ್ ಅನ್ನ ಬರ್ಸಿ ಕೊಯ್ಲು ಮಾಡಿರೋದು. ಇವಾಗ ಇಪ್ಪತ್ತೈದು ವರ್ಷದ ಮರಗಳಿಂದ ನಾವೇ ಕೊಯ್ಲು ಮಾಡೋದಕ್ಕಂತ ಹೊರಟಿರೋದು. ಹಳೆ ಮರಗಳಿಗಾಗುವಾಗ ನೋಡೋಣ ಏನಾಗುತ್ತೆ ಏನ್ ಕತೆ ಅಂತ. ಸೊ ಹಾಗೇನೆ ಯಾವಾಗ್ಲೇ ಹೇಳ್ದೆ ಅಲ್ವಾ, ಆ ದೋಟಿಗೆ ಕತ್ತಿಯನ್ನ ಯಾವ ತರದ್ದು ಯೂಸ್ ಮಾಡ್ತಾ ಇದ್ದೀವಿ ಅಂತ. ಸೊ ಅದನ್ನ ಕೂಡ ಇಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೇನೆ ಇದಕ್ಕೆ ಸ್ಪ್ರೇ ಮಾಡೋದಕ್ಕೆ ಅಂತ ಪೈಪ್ ಗಳನ್ನೆಲ್ಲ ಫಿಕ್ಸ್ ಮಾಡಿದ್ವಿ. ಸೊ ಅದನ್ನೆಲ್ಲ ರಿಮೂವ್ ಮಾಡಿದೀವಿ. ಇವಾಗ ಈ ಕ್ಲ್ಯಾಂಪ್ ಅನ್ನು ಕೂಡ ಇಲ್ಲಿಂದ ತೆಗೆದ್ಬಿಟ್ಟಿದ್ದೀನಿ. ಹಾಗೇನೆ ಬ್ಲೂ ಪೈಪ್ ಕೂಡ ಇತ್ತು. ಸೊ ಅದನ್ನೆಲ್ಲ ತೆಗೆದ್ಬಿಟ್ಟು ಇವಾಗ ಕೇವಲ ಕತ್ತಿ ಮಾತ್ರ ಇದೆ ಈ ದೋಟಿನಲ್ಲಿ. ಇದು ಅಡಿಕೆ ಕೊಯ್ಲಿಗೆ ತುಂಬಾನೇ ಸಹಾಯ ಆಗುತ್ತೆ. ಬನ್ನಿ ಯಾವ ತರ ಅಂತ ನೋಡೋಣ. ಅದ್ರ ಜೊತೆಗೆ ಇವಾಗ ಈ ಕತ್ತಿ ಯಾವ ತರ ಅಟ್ಯಾಚ್ಮೆಂಟ್ ಮಾಡೋದು ಅದ್ರ ಬಗ್ಗೆನೂ ಸ್ವಲ್ಪ ಮಾಹಿತಿಯನ್ನ ಕೊಡ್ತೀನಿ ಬನ್ನಿ. ನೋಡಿ, ಕೊಯ್ಲು ಮಾಡೋದಿಕ್ಕೆ ಈ ತರ ಕತ್ತಿಯನ್ನ, ಅಂದ್ರೆ ಎಲ್ ಶೇಪ್ ಅಲ್ಲಿ ಇರೋ ಕತ್ತಿಯನ್ನ ಯೂಸ್ ಮಾಡಿದ್ರೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಇದು ನನ್ನ ಅನಿಸಿಕೆ ಅಷ್ಟೇ, ಒಬ್ಬೊಬ್ರು ಬೇರೆ ಕತ್ತಿಯನ್ನ ಕೂಡ ಉಪಯೋಗ ಮಾಡ್ಬೋದು. ಬಟ್ ಈ ತರ ಶೇಪ್ ಅಲ್ಲಿ ಎಲ್ ಶೇಪ್ ಅಲ್ಲಿ ಇರೋ ಕತ್ತಿಯನ್ನ ಯೂಸ್ ಮಾಡಿದ್ರೆ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಏನಕ್ಕೆ ಅಂದ್ರೆ ಗೊನೆ ಒಂದೇ ಸಲ ಎಳೆಯುವಾಗ ನೀಟಾಗಿ ಬರುತ್ತೆ. ಇಲ್ಲ ಅಂದ್ರೆ ನಾರ್ಮಲ್ ಆಗಿ ಕೆಲವೊಂದು ಬಾರಿ ಈ ತರ ಕತ್ತಿಗಳು ಸಿಗುತ್ತೆ ಮಾರ್ಕೆಟ್ ಅಲ್ಲಿ. ಸೊ ಈ ತರ ಕತ್ತಿಯನ್ನ ಇಲ್ಲಿ ಫಿಕ್ಸ್ ಮಾಡಿದ್ರೆ ಸ್ವಲ್ಪ ಆರ್ಚ್ ತರ ಬರುತ್ತೆ ಇದು ನೋಡಿ. ಅವಾಗ ಗೊನೆ ಈ ಪಾರ್ಟ್ಗೆ ಅಥವಾ ಈ ಪಾರ್ಟ್ಗೆ ಸಿಗುತ್ತೆ. ಸೊ ಅರ್ಧ ಗೊನೆ ಮಾತ್ರ ಬರುತ್ತೆ, ಇನ್ನೊಂದು ಬಾರಿ ತಿರ್ಗಾ ಕೊಯ್ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಎಕ್ಸ್ಪೀರಿಯನ್ಸ್ ಆದ್ಮೇಲೆ ಈ ತರ ಕತ್ತಿ ಬೇಡ ಅಂತ ಈ ತರ ಎಲ್ ಶೇಪ್ ಅಲ್ಲಿರೋ ಕತ್ತಿಯನ್ನ ಒಂದು ಬಾರಿ ಉಪಯೋಗ ಮಾಡಿದ್ವಿ. ಸೊ ಅದಾದ್ಮೇಲೆ ಸ್ವಲ್ಪ ಹೆಲ್ಪ್ಫುಲ್ ಅಂತ ಅನಿಸ್ತು, ಅದಕ್ಕೋಸ್ಕರ ಈ ತರ ಕತ್ತಿಯನ್ನು ಇವಾಗ ಉಪಯೋಗ ಮಾಡ್ತಾ ಇದೀವಿ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನು ಅಂತ ಹೇಳಿದ್ರೆ, ಇಲ್ಲಿ ನಾವು ಈ ತರ ಪೈಪ್ ಇರುತ್ತಲ್ವಾ, ಫೈಬರ್ ಪೋಲ್ ಇರುತ್ತೆ.
ಸೊ ಇದಕ್ಕೆ ನಾವು ಈ ತರ ಒಂದು ರಾಡ್ ದೋಟಿ ಜೊತೆನೆ ಬರುತ್ತೆ. ಇದಕ್ಕೆ ನಾವು ಸ್ಪ್ರೇ ಮಾಡೋ ಪೈಪನ್ನು ಕೂಡ ಕಟ್ಬೋದು. ಸೊ ಇದಕ್ಕೊಂದು ಆಲ್ಟರ್ನೇಟ್ ಅನ್ನ ಮಾಡಿರೋದು ಏನು ಅಂದ್ರೆ, ಈ ಪೈಪ್ ಅದರಲ್ಲೇ ಬರುತ್ತೆ ಯೂಶುವಲಿ. ಸೊ ಹಾಗೇನೆ ಮೊದಲನೇದಾಗಿ ಈ ತರ ಕತ್ತಿಯನ್ನ ಪರ್ಚೇಸ್ ಮಾಡಬೇಕು. ಆಮೇಲೆ ಇದರಲ್ಲಿ ಆಲ್ರೆಡಿ ಹೋಲ್ ಇರುತ್ತೆ ಎರಡು ಕತ್ತಿನಲ್ಲಿ. ಸೊ ಆ ಹೋಲ್ನ ಪಾಯಿಂಟ್ ಎಲ್ಲಿ ಬರುತ್ತೆ ಅದನ್ನ ಸರಿಯಾಗಿ ಮಾರ್ಕ್ ಮಾಡಿ ಇದರಲ್ಲೂ ಕೂಡ ಎರಡು ಹೋಲನ್ನ ತೆಗಿಬೇಕಾಗುತ್ತೆ. ಸೊ ಆಮೇಲೆ ಅಲ್ಲಿಗೆ ನಟ್ ಬೋಲ್ಟ್ ಹಾಕಿ ಟೈಟ್ ಮಾಡ್ಕೊಂಡ್ರೆ ಆಯ್ತು. ಆಮೇಲೆ ಈ ಕ್ಲ್ಯಾಂಪಲ್ಲಿ ಎಷ್ಟೇ ಟೈಟ್ ಆಗಿ ನಾವು ಇದನ್ನ ಸ್ಕ್ರೂ ಅನ್ನ ಟೈಟ್ ಮಾಡಿ ಕ್ಲ್ಯಾಂಪ್ ಅನ್ನ ಟೈಟ್ ಮಾಡಿದ್ರು ಕೂಡ ಗೊನೆ ಕೊಯ್ಯುವಾಗ ಈ ರಾಡ್ ಇದೆ ಅಲ್ವಾ, ಇದು ಇದರ ಕ್ಲ್ಯಾಂಪ್ ಇಂದ ಹೊರಗಡೆ ಬಂದೇ ಬರುತ್ತೆ. ಆ ಟೈಮಲ್ಲಿ ಈ ಕತ್ತಿ ಮರದ ಮೇಲ್ಗಡೆನೆ ಬಾಕಿ ಆಗೋ ಚಾನ್ಸಸ್ ತುಂಬಾನೇ ಇರುತ್ತೆ. ಬಾಕಿ ಆಗಿತ್ತು ಕೂಡ ತುಂಬಾನೇ ಬಾರಿ. ಸೊ ಆವಾಗ ಅದನ್ನ ತೆಗೆಯುವಾಗ ಅದು ತುಂಬಾನೇ ಕಷ್ಟ ಆಗುತ್ತೆ ತೆಗೆಯೋದು. ಆಮೇಲೆ ನಮ್ಮ ತಲೆಗೆ ಬೀಳೋ ಚಾನ್ಸಸ್ ಕೂಡ ಇರುತ್ತೆ ಆ ಟೈಮಲ್ಲಿ. ಅದಕ್ಕೋಸ್ಕರ ನೀವೊಂದು ಪ್ಲಾನ್ ಮಾಡ್ಕೋಬಹುದು. ಇದು ಅಲ್ಯೂಮಿನಿಯಂ ರಾಡ್ ಬರುತ್ತೆ ಇದು. ಸೊ ಇದಕ್ಕೊಂದು ಇಲ್ಲೊಂದು ಹೋಲನ್ನ ತೆಗೆದ್ಬಿಟ್ರೆ ಈ ತರ ಒಂದು ಸರಿಗೆಯನ್ನ ಹಾಕಿ ಈ ಫೈಬರ್ನ ಕ್ಲ್ಯಾಂಪ್ಗೆನೆ ಅಟ್ಯಾಚ್ ಮಾಡಿದ್ರೆ ಆಯ್ತು. ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಈ ತರ ಒಂದು ಹೋಲನ್ನ ಮಾಡಿ ಆವಾಗ ಈ ರಾಡ್ ಮರದ ಮೇಲ್ಗಡೆ ಬಾಕಿ ಆಗಲ್ಲ, ಇದಕ್ಕೆ ಗಟ್ಟಿಯಾಗಿ ಕಚ್ಕೊಂಡಿರುತ್ತೆ. ಗೊನೆ ಕೊಯ್ಲು ಮಾಡೋ ಟೈಮಲ್ಲಿ ತುಂಬಾನೇ ಸಹಕಾರಿಯಾಗುತ್ತೆ. ಹಾಗೇನೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳ್ಬೇಕು ಅಂದ್ರೆ ಈ ಕತ್ತಿಯನ್ನ ಶಾರ್ಪ್ ಮಾಡೋದು. ಅದಕ್ಕೋಸ್ಕರ ನಾನು ಇಲ್ಲಿ ಒಂದು ಈ ತರ ಒಂದು ಕಲ್ಲಿನ ಪುಡಿಯ ಬಾರನ್ನ ಯೂಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ಎಕ್ಸಾಕ್ಟ್ ಹೆಸರಂತೂ ಗೊತ್ತಿಲ್ಲ ನಂಗೆ, ಹಾರ್ಡ್ವೇರ್ ಶಾಪ್ ಅಲ್ಲಿ ಸಿಕ್ತು. ಸೊ ಹಾಗೆ ತಗೊಂಬಂದೆ, ಸ್ವಲ್ಪ ಹೆಲ್ಪ್ ಆಗ್ತಾ ಇದೆ. ಸೊ ನೋಡಿ, ಇದನ್ನ ಈ ತರ ಶಾರ್ಪ್ ಇರೋ ಕಡೆ ಉಜ್ಜಿದ್ರೆ ಆಯ್ತು. ಇದನ್ನ ನೋಡಿ, ಇದು ಬೇರೆ ಕತ್ತಿಗೂ ಯೂಸ್ ಮಾಡಿ ಅದು ಸವ್ದೋಗುತ್ತೆ. ಅಂದ್ರೆ ಅದರಲ್ಲಿ ಕಲ್ಲಿನ ಪುಡಿ ತರ ಇರೋ ಮೆಟೀರಿಯಲ್ ಇರೋದು. ಸೊ ಈ ತರ ಹಾಕಿ ನೋಡಿ, ಈ ತರ ಕಲ್ಲಿನ ಪುಡಿ ಆಗ್ಬಿಡುತ್ತೆ.
ಎಷ್ಟೆಲ್ಲ ಕೆಲಸ ಆಗಿ ಇವಾಗ ಅಡಿಕೆ ಕೊಯ್ಲು ಮಾಡೋದಕ್ಕೆ ಅಂತ ಹೊರಟಿದ್ದೀವಿ. ಕಳೆದ ವರ್ಷವೂ ಅಷ್ಟೇ ಈ ಪ್ಲಾಟ್ಗಳಲ್ಲೆಲ್ಲ ಸುಮಾರಾಗಿ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದ ಅಡಿಕೆ ಮರಗಳಿದೆ. ಸೊ ಇದರಲ್ಲಿ ದೋಟಿಯ ಸಹಾಯದಿಂದ ಕೊಯ್ಯೋದಕ್ಕಾಗುತ್ತೆ. ತುಂಬ ಹಳೆ ತೋಟ ಆದರೆ ಸ್ವಲ್ಪ ಪ್ರಾಕ್ಟೀಸ್ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ನೀವಿವಾಗ ವಿಡಿಯೋದಲ್ಲಿ ನೋಡ್ತಾ ಇರೋ ಹಾಗೆ ಅಡಿಕೆ ಗೊನೆಗೆ ಕತ್ತಿ ನೀಟಾಗಿ ಕಚ್ಕೊಂಡ್ಮೇಲೆ ಮರವನ್ನು ಈ ಥರ ಸ್ವಿಂಗ್ ಮಾಡೋದ್ರಿಂದ ಕಾಳುಮೆಣಸಿನ ಬಳ್ಳಿಗೆ ಆಗುವಂಥ ಹಾನಿಯನ್ನು ಕೂಡ ತುಂಬಾ ಅವಾಯ್ಡ್ ಮಾಡ್ಬೋದು. ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಅಡಿಕೆ ಕೊಯ್ಲು ಮಾಡೋ ಟೈಮಲ್ಲಿ ಗೊನೆ ಮೇಲಿಂದ ಬಿದ್ದಾಗ ಅದರ ರಭಸಕ್ಕೆ ಕಾಯಿಗಳೆಲ್ಲ ತುಂಬಾ ದೂರಕ್ಕೆ ಚಿಮ್ಮುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡೋದಕ್ಕೋಸ್ಕರ ನಾವು ಇಲ್ಲಿ ಒಂದು ಕ್ಯಾಚರನ್ನು ಬಳಸ್ತಾ ಇದ್ದೀವಿ. ಇದು ದೋಟಿ ತೆಗೆಯುವಾಗಲೇ ಕ್ಯಾಚರನ್ನು ಕೂಡ ನಾವು ಪರ್ಚೇಸ್ ಮಾಡಿದ್ದೀವಿ. ಸೊ ಇದು ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ ನೋಡಿ. ಅಡಿಕೆ ಬೀಳುವಾಗ ಕ್ಯಾಚ್ ಮಾಡೋದಕ್ಕೆ ಕ್ಯಾಚರ್ ಇದ್ರೂ ಕೂಡ ಹೊರಗಡೆ ಅಡಿಕೆ ಜಂಪ್ ಆಗಿ ಹೋಗೋ ಚಾನ್ಸಸ್ ಇರುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಕ್ಯಾಚ್ ಮಾಡೋರು ತುಂಬಾನೇ ಆಕ್ಟಿವ್ ಆಗಿರಬೇಕು, ಹಾಗೆಯೇ ತುಂಬಾನೇ ಕಾನ್ಸಂಟ್ರೇಷನ್ ಅಲ್ಲಿ ಇರಬೇಕು. ಕೆಲವೊಂದು ಬಾರಿ ಸ್ವಿಂಗ್ ಮಾಡುವಾಗ ಸ್ವಲ್ಪ ಆ ಕಡೆ ಈ ಕಡೆ ಗೊನೆ ಬರುತ್ತೆ. ಸೊ ಅಂತ ಟೈಮಲ್ಲಿ ಬೇಕಾಗಿರೋ ಜಾಗಕ್ಕೆ ಕ್ಯಾಚರನ್ನು ತಗೊಂಡು ಹೋಗ್ಬೇಕಾಗುತ್ತೆ.
ಮನೆ ಪಕ್ಕನೇ ಇದ್ದಿರೋ ತೋಟದಿಂದ ಅಡಿಕೆ ಕೊಯ್ಲನ್ನು ಶುರು ಮಾಡಿರೋದು. ಅದಕ್ಕೋಸ್ಕರ ಅಗ್ರೋ ಕಾರ್ಟಲ್ಲಿ ಕೊಯ್ದಿರೋ ಗೊನೆಗಳನ್ನೆಲ್ಲ ಲೋಡ್ ಮಾಡಿ ಇವಾಗ ತಗೊಂಡ್ಬಂದಿದ್ದೀವಿ. ಅಷ್ಟರಲ್ಲಿ ಮಗಳು ಕೂಡ ತುಂಬಾನೇ ಕ್ಯೂರಿಯಸ್ ಆಗಿ ನೋಡ್ತಾ ಇದ್ಲು. ನಿಮ್ಮಲ್ಲೂ ಅಷ್ಟೇ ದೋಟಿ ಆಲ್ರೆಡಿ ಪರ್ಚೇಸ್ ಮಾಡಿರೋದು ಇದೆ ಅಂತ ಆದರೆ ಖಂಡಿತವಾಗ್ಲೂ ಒಂದು ಬಾರಿ ಅಡಿಕೆ ಕೊಯ್ಲನ್ನು ದೋಟಿಯ ಸಹಾಯದಿಂದ ಮಾಡಿ ನೋಡಿ, ತುಂಬಾನೇ ಹೆಲ್ಪ್ಫುಲ್ ಅಂತ ಅನ್ಸುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಕಾಳುಮೆಣಸಿನ ಬಳ್ಳಿಗಳೆಲ್ಲ ಇರುವಾಗ ತುಂಬ ನಾಜೂಕಾಗಿ ಕೊಯ್ಲನ್ನು ಮಾಡೋದಕ್ಕಾಗುತ್ತೆ. ಮಧ್ಯಾಹ್ನ ಆಗುವಷ್ಟರಲ್ಲಿ ಎರಡು ಟ್ರಿಪ್ ಆಗುವಷ್ಟು ಅಡಿಕೆಯನ್ನು ತಗೊಂಬಂದಾಯ್ತು ಇವಾಗ ಕೊಯ್ಲು ಮಾಡಿರೋದು. ಮಧ್ಯಾಹ್ನ ನಂತರ ಕಂಟಿನ್ಯೂ ಮಾಡುವಷ್ಟು ಎನರ್ಜಿ ಕೂಡ ಇರಲಿಲ್ಲ. ಏನಕ್ಕೆ ಅಂದರೆ ಪ್ರತಿದಿನ ಮಾಡೋ ಕೆಲಸ ಅಲ್ಲ ಅಲ್ವಾ ಇದು, ಅದಕ್ಕೋಸ್ಕರ ಸುಸ್ತು ಕೂಡ ಆಗುತ್ತೆ, ಅಷ್ಟೊಂದು ಪ್ರಾಕ್ಟೀಸ್ ಕೂಡ ಇಲ್ಲ. ದೋಟಿಯ ಸಹಾಯದಿಂದ ಅಡಿಕೆ ಕೊಯ್ಲು ಮಾಡೋದು ಎಷ್ಟು ಇಂಪಾರ್ಟೆಂಟು ಹಾಗೆಯೇ ಕ್ಯಾಚರ್ನ ಸಹಾಯದಿಂದ ಕ್ಯಾಚ್ ಮಾಡೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ನೀಟಾಗಿ ಕ್ಯಾಚ್ ಮಾಡಿದ್ರೆ ಶೇಕಡ ಎಂಬತ್ತರಷ್ಟು ಅಡಿಕೆ ಹೆಕ್ಕೋ ಕೆಲಸ ಅವಾಯ್ಡ್ ಆಗ್ಬೋದು ಅಂತ ಅನಿಸುತ್ತೆ. ಹಾಗೆಯೇ ನೋಡಿ ಇಲ್ಲಿ ಅಡಿಕೆ ಕೊಯ್ಲು ಮಾಡಿರೋ ಗೊನೆಗಳು ಯಾವ ಥರ ಕಟ್ಟಾಗಿ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಆಲ್ಮೋಸ್ಟ್ ಒಂದು ತೊಂಬತ್ತರಿಂದ ತೊಂಬತ್ತೈದು ಶೇಕಡ ಅಡಿಕೆ ಗೊನೆಗಳು ನೀಟಾಗಿ ಒಂದೇ ಸಲದಲ್ಲಿ ಕಟ್ಟಾಗಿ ಬರುತ್ತೆ. ಕೆಲವೊಂದು ಬಾರಿ ಆ್ಯಂಗಲ್ ಸರಿಯಾಗಿ ಸಿಕ್ಕಿಲ್ಲ ಅಥವಾ ನಾವು ದೋಟಿಯನ್ನು ಹಿಡ್ಕೊಂಡು ನಿಂತ್ಕೊಳ್ಳೋ ಜಾಗ ನೀಟಾಗಿ ಇಲ್ಲ ಅಂತಾದರೆ ಕೆಲವೊಂದು ಬಾರಿ ಅರ್ಧ ಗೊನೆ ಮಾತ್ರ ಬರುತ್ತೆ. ಸೊ ಅಂಥ ಟೈಮಲ್ಲಿ ಇನ್ನೊಂದು ಬಾರಿ ಇನ್ನೊಂದು ಸೈಡಿಂದ ಗೊನೆಯನ್ನು ಕೊಯ್ಲು ಮಾಡಬೇಕಾಗತ್ತೆ. ತೋಟದ ಒಳಗಡೆ ಅಥವಾ ತೋಟದ ಸೈಡಲ್ಲೆಲ್ಲ ದೋಟಿ ತಗೊಂಡು ಹೋಗುವಾಗ ವಿದ್ಯುತ್ ತಂತಿ ಏನಾದರೂ ಇದ್ದರೆ ತುಂಬಾ ಕೇರ್ಫುಲ್ ಆಗಿರಬೇಕು. ಕಾರ್ಬನ್ ಫೈಬರ್ ದೋಟಿಗೆ ವಿದ್ಯುತ್ ತಂತಿ ತಗುಲಿದ್ರೂ ಏನೂ ಆಗಲ್ಲ ಅಂತ ಹೇಳ್ತಾರೆ, ಆದರೂ ಕೂಡ ನಮ್ಮ ಕೇರ್ಫುಲ್ಲಲ್ಲಿ ನಾವು ಇರಲೇಬೇಕಾಗತ್ತೆ. ಏನಕ್ಕೆ ಅಂದರೆ ಕೆಲವೊಂದು ಇನ್ಸಿಡೆಂಟ್ಗಳನ್ನು ನಾವು ಆಲ್ರೆಡಿ ಕೇಳಿದ್ದೀವಿ, ಅದಕ್ಕೋಸ್ಕರ ತುಂಬಾ ಕೇರ್ಫುಲ್ ಆಗಿರಬೇಕು ದೋಟಿಯನ್ನು ಉಪಯೋಗ ಮಾಡುವಾಗ ವಿದ್ಯುತ್ ತಂತಿ ಏನಾದರೂ ನಿಮ್ಮ ತೋಟದ ಆಸ್ಪಾಸಲ್ಲಿ ಇದೆ ಅಂತಾದರೆ. ಕೊಯ್ಲು ಮಾಡೋ ಟೈಮಲ್ಲಿ ಕಾಳುಮೆಣಸಿನ ಬಳ್ಳಿಗಳಿಗೆ ಬೀಳದೇ ಇರೋ ಥರ ಆದಷ್ಟು ಕೊಯ್ಲನ್ನು ಮಾಡಿದ್ದೆ. ಆದರೆ ಎರಡು ಗೊನೆಗಳು ಬಳ್ಳಿಗೆ ಟಚ್ ಆಗೋ ಥರ ಬಿದ್ದಿತ್ತು ನೋಡಿ. ಸೊ ಅದಕ್ಕೋಸ್ಕರ ಸ್ವಲ್ಪ ಗರೆಗಳು ಬಿದ್ದು ಸಿಕ್ಕಿದೆ. ಬಟ್ ಇದು ನೆಗ್ಲಿಜಿಬಲ್, ಆದರೂ ಕೂಡ ನಾವು ಆದಷ್ಟು ಟ್ರೈ ಮಾಡಿದ್ರೆ ತುಂಬಾ ಅವಾಯ್ಡ್ ಮಾಡ್ಬೋದು ಕಾಳುಮೆಣಸಿನ ಬಳ್ಳಿಗಳಿಗೆ ಟಚ್ ಆಗದೆ ಇರೋ ಥರ ಬೀಳೋ ಥರ. ಸೊ ಹಾಗಿದ್ರೆ ಈ ಮಾಹಿತಿಯೊಂದಿಗೆ ಇವತ್ತಿನ ಬ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಸಿಗೋಣ, ನಮಸ್ಕಾರ.